Yellamma, ಒಲೆ ಮೇಲೆ ಹಾಲಿಟ್ಟು ಏನು ಯೋಚನೆ ಮಾಡ್ತಾ ಇದೆಯಾ?
ಏನಿಲ್ಲ ಭೈರವ, ಹೀಗೆ ಏನೋ ಯೋಚನೆ ಮಾಡ್ತಿದ್ದೆ ಅಷ್ಟೆ.
ನಿನ್ನನ್ನು ನೋಡ್ತಾ ಇದ್ರೆ ಯಾವುದೋ ಚಿಂತೆಯಲ್ಲಿರೋ ಥರ ಇದೆ. ಅದೇನು ಅಂತ ನನ್ನ ಹತ್ರ ಹೇಳ್ಕೋಬಾರ್ದಾ?
ಹೇಳ್ಕೋಬಾರ್ದು ಅಂತಲ್ಲ, ಆದರೂ.
ಹಾಗಿದ್ರೆ ಅದೇನು ಅಂತ ಹೇಳು ಮತ್ತೆ.
ಈಗ ಸ್ವಲ್ಪ ಹೊತ್ತಿಗೆ ಮುಂಚೆ ಒಂದು ತಾಯಿ ಹುಷಾರಿಲ್ದೇ ಇರೋ ಅವ್ರ ಮಗಳನ್ನ ಕರ್ಕೊಬಂದಿದ್ರು. ಆ ಮಗುನ ಗುಣಪಡಿಸೋಕೆ ನಾನು ಸಾಕಷ್ಟು ಪ್ರಯತ್ನ ಪಟ್ಟೆ, ಆದರೆ ಯಾವ ಪ್ರಯೋಜನನೂ ಆಗಲಿಲ್ಲ. ಈ ಮೊದಲು ಯಾವತ್ತೂ ಹೀಗಾಗಿದ್ದೇ ಇಲ್ಲ. ಎಂತೆಂಥ ಆರೋಗ್ಯ ಸಮಸ್ಯೆನ ನಾನು ರೇಣುಕೆ ಬಗೆಹರಿಸಿದ್ದೀವಿ. ಈಗ ನೋಡಿದ್ರೆ ನಾವು ಹಾಗೆಲ್ಲ ಮಾಡಿದ್ದು ಸುಳ್ಳೇನೋ ಅಂತ ಅನ್ನಿಸ್ತಾ ಇದೆ.
Udho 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 Renuka Yellamma Shri Renuka Yellamma.